Friends, welcome to my YouTube channel. ನೋಡಿ, ನಾನು ಈಗ ತಾನೇ ಲೈವ್ ಮುಗಿಸಿ ಯೂಟ್ಯೂಬ್ನಲ್ಲಿ ಬರ್ತಾ ಇದ್ನಾ. So as I said earlier, ನಾನು ನಿಮಗೆ ನಮ್ಮ ಊರಿನ ಕೆರೆ ಮತ್ತು ಆ ಸುತ್ತಮುತ್ತ ಜಾಗ ತೋರಿಸ್ತೀನಿ ಅಂತ ಈಗ ಲೈವಲ್ಲಿ ಹೋಗಿದ್ನಾ. ಸೊ ನಾನು ಮುಗಿಸಿ ಇವಾಗ ತಾನೇ ಲೈವ್ ಸ್ಟ್ರೀಮ್ ಆಫ್ ಮಾಡಿದೆ. ಲೈವಲ್ಲಿ ಇದ್ದಿದ್ರೆ ಇದು ಚೆನ್ನಾಗಿರ್ತಿತ್ತು. ಸೊ ಇಲ್ಲಿ ನೋಡಿ, ಎಷ್ಟೊಂದು ಬಾತುಕೋಳಿಗಳನ್ನು ಸಾಕಿದ್ದಾರೆ. ಇದು ಇದೇ ನೀರಲ್ಲಿ, ಚಾನಲ್ ನೀರಲ್ಲಿ ಸ್ನಾನ ಮಾಡಿಕೊಂಡು ನಿಂತ್ಕೊಂಡು ಮೈಯನ್ನು ಕೊಡುಕೊಂತ ಇದ್ದಾವೆ. ಯಾರೋ ಸಾಕಿರೋ ಅಂಥದ್ದಿದು, ಚೆನ್ನಾಗಿ ಸಾಕಿದ್ದಾರೆ. ಡೇನಲ್ಲಿ ಈ ಥರ ಬಿಟ್ಬಿಡ್ತಾರೆ, ಆಮೇಲೆ ಹಗಲಿನಲ್ಲಿ ಏನು ಮಾಡ್ತಾರೆ, ಸಾರಿ ನೈಟಲ್ಲಿ ಒಳಗಡೆ ಕೂಡಾಕ್ತಾರೆ ಅನ್ಸತ್ತೆ. ಡೇಯಲ್ಲಿ ಈ ಥರ ಚೆನ್ನಾಗಿ ನೀರೊಳಗೆ, ನೀರು ಹತ್ತಿರ ಇದೆಯಲ್ಲ ಅವಕ್ಕೆ ನೋಡಿ, ನೀರು ಇಲ್ಲೇ ಇದೆ, ಮನೆ ಇಲ್ಲೇ ಇದೆ ಸಾಕಿರೋ ಅಂಥವ್ರದ್ದು. ಸೊ ಎಷ್ಟೊಂದು ಸಾಕಿದ್ದಾರೆ ನೋಡಿ. ಇನ್ನೂ ಇರ್ತವೆ, ಆ ಕಡೆ ಎಲ್ಲಾದರೂ ಹೋಗಿರ್ತವೆ, ಆ ಕಡೆ ಎಲ್ಲಾದರೂ ಎಲ್ಲವೂ ಒಟ್ಟಿಗೆ ಇರ್ತವೆ ಅಂತ ಹೇಳೋಕ್ಕಾಗಲ್ಲ. ಇದ್ರ ಮೊಟ್ಟೆನ ಯೂಸ್ ಮಾಡ್ಕೋತಾರೆ, ಜೊತೆಗೆ ಮರಿ ಮಾಡಿದ್ರೆ ಮರಿಯನ್ನು ಅದೆಲ್ಲ ಯೂಸ್ ಮಾಡ್ಕೊತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಬಾತುಕೋಳಿಗಳು. ಹಾಯ್, ಯಾರು ನಿಮ್ಮನ್ನು ಸಾಕಿರೋದು? ಯಾರು ನಿಮ್ಮನ್ನು ಸಾಕಿರೋದು? ಇಲ್ಲಿ ನೋಡಿ, ಚೆನ್ನಾಗಿದ್ದಾವೆ. ಈಗ ನೀರೊಳಗೆ ಇಳಿತವೇನೋ ನೋಡೋಣ ತಾಳ್ರಿ, ಯಾವುದೋ ಒಂದು ಬರ್ತಾ ಇದೆ. ಹಾಂ, ಬರ್ತಾ ಇದೆ ಒಂದು, ನೋಡೋಣ. ಎಲ್ಲ ಚೆನ್ನಾಗಿ ಆ್ಯಕ್ಟಿವ್ ಆಗಿ ನೀರೊಳಗೆ ಇಳಿದು ಅವುಗಳ ಮೈ ಕ್ಲೀನ್ ಮಾಡ್ಕೊತಾ ಇದ್ದಾವೆ. ಬಂತು ಬಂತು ಒಂದು ಬಂತು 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 ಬಂತು. ಬಬ್ಬ, ಅದ್ರ ಕೊಕ್ಕು ನೋಡಿ ಹೆಂಗಿದೆ. ಬಾ, ಇಳಿತಾ ಇದೆ ಈಗ ನೀರೊಳಗೆ. ಬಾ, ಓಹೋ ಹೋ ಹೋ, ಬಾ ಬಾ. ಹಂಗೆ ಬೇಕಂದರೆ ನಾವು ಇದ್ರ ಇದನ್ನೇ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಆದರೆ ಸ್ವಲ್ಪ ಮೊಟ್ಟೆಗಳನ್ನು ಇದ್ರದ್ದು ಇಸ್ಕೊಂಡೋಗಿ ನಾವು ನಮ್ಮನೇಲಿ ನಾಟಿ ಕೋಳಿಗಳಿದ್ದಾವೆ, ಅವಕ್ಕೆ ಕಾವಿ ಕೂರಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಓಕೆ ಬಾಯ್. ಯಾವುದಾದ್ರೂ ನೀರು ಇಳಿಯೋದು ವಿಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ಇಳಿತಾನೇ ಇಲ್ಲ ಇವು. ಓಕೆ, ಹಂಸವೇ, ಬಾತುಕೋಳಿಗಳೇ, ಬಾಯ್ ಬಾಯ್ ಬಾಯ್. <laughs> ಗಳೆಲ್ಲ ಆಸೆಗಳಾಗಿ ಒಂದಿಲ್ಲವಾದರೆ ನೋಡಿ, ಈ ಜಾಗದಲ್ಲಿ ಇದ್ದಾವೆ ಇವೆಲ್ಲ ಪ್ರಕೃತಿಯ ಮಧ್ಯದಲ್ಲಿ. ಈ ಕಡೆ ಅಂತೂ ಕಂಪ್ಲೀಟಾಗಿ ತೋಟಗಳು, ಚಾನ್ ನೀರಿದೆ ಅಲ್ಲಿ, ಹಂಗಾಗಿ ಅವಕ್ಕೆ ಯೂಸ್ಫುಲ್ ಅಷ್ಟೇ. ಓಕೆ.